ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಅಮಿತ್ ಶಾ ಹೆಸರು ಕೇಳ್ಬರುತ್ತೆ ಸೆಂಟ್ರಲ್ ವಿಚಾರ.
ಕಾನೂನಿದೆ,
ಜೊತೆಗೆ ದೇವರಾಜೇಗೌಡ ಶಾಸಕರು ರಾಹುಲ್ ಗಾಂಧಿ ಮತ್ತು DK Shivakumar arrest ಆಗ್ತಾರೆ ಈ ವಿಚಾರದಲ್ಲಿ ಅನ್ನೋ ಮಟ್ಟಿಗೂ ಮಾತಾಡಿದ್ದಾರೆ.
ಕಾನೂನಿದೆ, ಕಾನೂನು will take care of that.
Sir, ಜಿಲ್ಲಾ ವ್ಯಾಪ್ತಿಯಲ್ಲಿ ಶಾಲೆಗಳ ದುರಸ್ತಿಗೆ ಅಂತ ಹೇಳ್ಬಿಟ್ಟು 3 ತಿಂಗಳ ಹಿಂದೆನೆ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದಾರೆ, ಅನುದಾನ ಬಿಡುಗಡೆ ಮಾಡಿ ಅಂತ ಹೇಳಿ.
ಹೌದು,
ಆದ್ರೆ ಇಲ್ಲಿ ತನಕ ಅನುದಾನ ಬಿಡುಗಡೆ ಆಗಿಲ್ಲ.
ಇಲ್ಲ, ಹಣ ಇದೆ, ಬಿಡುಗಡೆ ಮಾಡ್ತಾರೆ, don't worry.
ಅದೇ 3 ತಿಂಗಳ ತನಕ ಕಾಯುವಂತ ಪರಿಸ್ಥಿತಿ ಇಲ್ಲ.
ಸಿ, ಬರೀ ಇಲ್ಲ ಅಲ್ಲ, ಇಡೀ ರಾಜ್ಯದಿಂದ ಎಲ್ಲ ಕಡೆಯಿಂದನೂ ಪ್ರಸ್ತಾವನೆ ಬರ್ತದೆ. ಪ್ರಸ್ತಾವನೆ ಜಾಸ್ತಿ ಆಗಿದೆ. ಅದಕ್ಕೆ ನಾನು ಹೇಳಿದೆ, ನಂತರ ಇರೋದು 10 ರೂಪಾಯಿ, 100 ರೂಪಾಯಿ ಖರ್ಚು ಪಳವಳಿಗೆ ಬಂದ್ಬಿಟ್ಟಿದೆ ಹಿಂದೆಯಿಂದ. ನಾನು ನೋಡ್ಬಿಟ್ಟು ಆದ್ಯತೆ ಮೇಲೆ ನಾನು ಮಾಡಬೇಕು ಅಂತ ಹೇಳಿ ಈಗ ಟೈಮ್ ಇರೋದ್ರಿಂದ ಇವಾಗ ಮಾಡ್ತಾರೆ. ಈಗಲೂ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಇಲಾಖೆಗೆ ನಾನು ಫ್ರೀಡಮ್ ಕೊಟ್ಟಿದ್ದೀನಿ, ಆದ್ಯತೆ ಮೇಲೆ ಎಲ್ಲಿದೆ ಅದು ಮಾಡ್ಕೊಳ್ಳಿ ಅಂತ ಹೇಳಿ.
ಯಾಕೆಂತಂದ್ರೆ ಮಲೆನಾಡು ಮಳೆ ಜಾಸ್ತಿ ಆಯ್ತು ಅಂತಂದ್ರೆ ಮುಂದೆ ಮಕ್ಕಳಿಗೆ ಜೀವಕ್ಕೆ ಹಾನಿ ಆಗ್ಬೋದು.
ಸೇಮ್ ಕ್ವಶನ್ ಅವ್ರು ಕ್ವಶನ್ ಕೇಳಿದ್ದು ಅದೇ, ನಾನು ಸೇಮ್ ಆನ್ಸರ್ ಹೇಳ್ತಾ ಇದ್ದೀನಿ. 10 ರೂಪಾಯಲ್ಲಿ 100 ರೂಪಾಯಿ ಕೆಲಸ ಮಾಡಿಸ್ಬೇಕು, ನೋಡಿಕೊಂಡು ಹಂತ ಹಂತವಾಗಿ ಮಾಡ್ತೀನಿ. ಶಾರ್ಟೇಜ್ ಬರುತ್ತೆ ಫಂಡ್ಸು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಎಕ್ಸ್ಟ್ರಾ ಕೇಳ್ತಾ ಇದ್ದೀನಿ, ಅವರು ಹೇಳಿದ್ದಾರೆ ಕೊಡ್ತೀನಿ ಅಂತ ಹೇಳಿ. ಯಾಕೆಂದ್ರೆ ನಾವೆಲ್ಲ ಈಗ ಭಾಗ್ಯಗಳು ಕೊಟ್ವಿ, ಈಗೆಲ್ಲ ಬೇರೆ ಅಭಿವೃದ್ಧಿಗಳನ್ನ 1,43,000 ಕೋಟಿ ಅದರ್ ಡೆವಲಪ್ಮೆಂಟ್ಗೆ ಇಟ್ಟಿದ್ದಾರೆ. ಮತ್ತು ಫರ್ದರ್ ನಾವು ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿ ಕೇಳಿ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದ್ರೆ ಈಗ ನಮ್ದು ಆಯ್ತಲ್ಲ, ಎಲೆಕ್ಷನ್ ಎಲ್ಲ ಮುಗೀತು, ಇನ್ನು we have to go for administration, ಇದ್ರೊಳಗೆ ಮಾಡೋಣ.
ಲಾಸ್ಟ್ ಇಯರು ಮಲೆನಾಡಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳು ಕ್ಲೋಸ್ ಆಗಿದೆ ಮತ್ತು ಈ ಸಲ ಎಷ್ಟು ಕ್ಲೋಸ್ ಆಗಕ್ಕೆ ಇದೆ?
ಇಲ್ಲ, ಆ ಡೀಟೇಲ್ಸ್ನ ನಾನು very strictly told don't close any ಶಾಲೆಗಳನ್ನ ಅಂತ ಹೇಳಿ. ಬಟ್ ಏನಾಗ್ತಾ ಇದೆ, ಮಕ್ಕಳ ಸಂಖ್ಯೆ ಬಹಳ ಕಮ್ಮಿ ಆಗ್ತಾ ಇದೆ. ಸರ್ಕಾರಿ ಶಾಲೆಯಲ್ಲಿ ಹತ್ರ ಯಾವ್ದಿದೆ ಅದಕ್ಕೆ ಹೋಗಿ ಸೇರ್ಕೋತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ KPS, ಇದು ನಿಮಗೆ ತುಂಬಾ ಎಫೆಕ್ಟ್ ಆಗೋದು ನೆಕ್ಸ್ಟ್ ಇಯರ್ ಇಂದ, ಈಗಲೇ ಹೇಳ್ಬಿಡ್ತಾ ಇದ್ದೀನಿ. ಒಂದು KPS ಶಾಲೆ ಇಲ್ಲಿದೆ, ಸೊ ತುಂಬಾ ಚಿಕ್ಕ ಚಿಕ್ಕ ಶಾಲೆಗಳಿದ್ದಾವೆ. ಅಲ್ಲಿಂದ ಏನ್ ಮಾಡ್ತಾರೆ, KPS ಶಾಲೆಗೆ ಕಳಿಸ್ಬಿಡ್ತಾರೆ. ಅವರೇ ಬೈಕ್ ಇದೆ, 2000 ರೂಪಾಯಿ ಪೆಟ್ರೋಲ್ಗೆ ಬೇಕಾದಷ್ಟಿದೆ, ಬಸ್ಗಳಿದಾವೆ, ರೋಡ್ಗಳಿದಾವೆ, ಕಳಿಸ್ತಾರೆ. ಈಗ ಅವಾಗ ಆ ಶಾಲೆಗೆ ತೊಂದರೆ ಆಗ್ತದೆ. ಅವಾಗ ಅನಿವಾರ್ಯವಾಗಿ ನಾನು ಅದು ಲೆಕ್ಕದಲ್ಲಿ ಇದ್ರೂ ಕೂಡ ಅದು ಕ್ಲೋಸ್ಡ್ ರೀತಿಯಲ್ಲೇ. ಆದ್ರೆ you should remember ಸರ್ಕಾರಿ ಶಾಲೆಗೆ. ಸೊ ನಾನು ನಿಮಗೆ ಹೇಳ್ತಾ ಇರೋದು, ಸರ್ಕಾರಿ ಶಾಲೆಗೆ ಮಕ್ಕಳು ಬರಬೇಕು ಅನ್ನೋದನ್ನ ಒಂದು ಗ್ರಾಫ್ ಇದೆ, ಅದು ಫುಲ್ ಡ್ರಾಪ್ ಆಗ್ತಾ ಇತ್ತು, ಒಂದು ಹಂತಕ್ಕೆ ತಂದ್ಬಿಟ್ಟು ಆಮೇಲೆ ರೈಸ್ ಆಗುತ್ತೆ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಸರ್ಕಾರಿ ಶಾಲೆಯಿಂದ ಮಕ್ಕಳು ಪ್ರೈವೇಟ್ ಶಾಲೆಗೋ ಅನುದಾನಿತ ಶಾಲೆಗೆ ಹೋಗೋದು, ಆ ಸರ್ಕಾರಿ ಶಾಲೆದು ಡ್ರಾಪ್ ಆಗ್ತಾ ಇತ್ತು. ನಾವು I have to bring it down. ಅದಕ್ಕೆ ನೀವು ಮತ್ತೆ ನಾಳೆ ಇಲ್ಲ ನೀವು ಬಂದ ಮೇಲೂ ಕೂಡ ಡ್ರಾಪ್ ಔಟ್ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಅದಕ್ಕೆ ಹೋಗಿ ಆಮೇಲೆ ಒಂದು ಸಸ್ಟೈನ್ ಆಗಿ ಆಮೇಲೆ ಮೇಲ್ ಬರ್ತದೆ. So you should give me that gap. ಅದು it might take 1 year 2 years, ಗೊತ್ತಾಗೋದಿಲ್ಲ. ಅದು ರಿಸಲ್ಟ್ಸ್ ಓರಿಯೆಂಟೆಡ್, ಇನ್ಫ್ರಾಸ್ಟ್ರಕ್ಚರ್ ಓರಿಯೆಂಟೆಡ್ ಮೇಲೆ ಬರೋದ್ರಿಂದ ಅದನ್ನು ಆ ರೀತಿ ನಾನು ತಗೊಂಡು ಹೋಗ್ತೀನಿ. I need some time. ನಾನು 20-30 ವರ್ಷದ ಒಂದೇ ಸತಿಗೆ ಇರೋ ಹಣಕಾಸಲ್ಲಿ ನಾನು ಮಾಡ್ಬೇಕಂತ ಹೇಳಿದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಬಟ್ 100% ಮಕ್ಕಳು ಸರ್ಕಾರಿ ಶಾಲೆಗೆ ಬರೋಂಗೆ ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ. ಅದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ DCM ಅವರು ವೈಯಕ್ತಿಕವಾಗಿ ನನ್ನ ಇಲಾಖೆಗೆ ಅವ್ರು ಸ್ವಲ್ಪ ಕಣ್ಣಿಟ್ಟು ನನಗೆ ಸಹಕಾರ ಮಾಡ್ತಾ ಇದ್ದಾರೆ.
ಸರ್, ಅಂಕಿತಾ ಬಸಪ್ಪ ಅವರಿಗೆ ನೀವು ಅಭಿನಂದನೆ ಸಲ್ಲಿಸಿದ್ರೆ, ಡಿ.ಕೆ. ಶಿವಕುಮಾರ್ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. ಮುಂದಿನ ಹೈಯರ್ ಎಜುಕೇಶನ್ಗೆ ಏನಾದರೂ
ನಾನು ಹೇಳಿದೆ, ಏನಾದ್ರು ಹೆಲ್ಪ್ ಇದ್ರೆ ಹೇಳಿ ಅಮ್ಮ ಅಂತ. ಸರ್ಕಾರದಲ್ಲಿ ಏನಾದ್ರು ಇದ್ರೆ ಸರ್ಕಾರದಿಂದ ಮಾಡ್ಬೋದು. ವೈಯಕ್ತಿಕವಾಗಿ ಬೇಕಾದಷ್ಟು ಜನರು ಮುಂದೆ ಬರ್ತಾರೆ, ಅದ್ರಲ್ಲಿ ನಾನು ಒಬ್ಬ ಇರ್ತೇನೆ.
ಸರ್, ಖಾಸಗಿ ಶಾಲೆಗಳ ಶುಲ್ಕಗಳೆಲ್ಲ ಜಾಸ್ತಿ
ಶುಲ್ಕದ್ದು ಇದೆಲ್ಲ ಏನಾಗ್ತದೆ, ನೀವು ಇದು ಬೇಕಾದಷ್ಟು ಸತಿ ನೀವು ಕೇಳಿದ್ರೆ ನಾವೇನೇ ಕಂಟ್ರೋಲ್ ಮಾಡಕ್ಕೆ ಹೋದ್ರೂ ಅವರಿಗೆ ಡಿಫೆನ್ಸಿವ್ ಕೋರ್ಟ್ ಇರ್ತದೆ. ಕಾನೂನು ಏನು ಹೇಳುತ್ತೆ ಅದನ್ನ ಪಾಲಿಸ್ಬೇಕಾಗುತ್ತೆ. ಇದ್ರಲ್ಲಿ ನನ್ನ ಇತಿಮಿತಿ ಬರಲ್ಲ. ನಾವು ಫೈಟ್ ಮಾಡೋದು ಮಾಡ್ತೀವಿ. ಪ್ರೈವೇಟ್ ಶಾಲೆಯವ್ರದ್ದು ಅವ್ರದ್ದು they have every right to go to the court. ನಾವು ಏನು ಫೈಟ್ ಮಾಡಬೇಕು ನಾವು ಮಾಡೋದು ಮಾಡ್ತಾ ಇರ್ತೀವಿ. ಅದ್ರ ಬದಲು ನನಗನ್ಸುತ್ತೆ ನಮ್ಮ ಶಾಲೆ ಇಂಪ್ರೂವ್ ಮಾಡಿದಾಗ ಅದೆಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಅವಾಗ ಅವರು ಆಟೋಮೆಟಿಕ್ಕಾಗಿ ಕಮ್ಮಿ ಬರ್ತಾರೆ. ನಮ್ಮ ಕೊರತೆಯಿಂದಲೇ ತಾನೇ ಅವರಲ್ಲಿ ಹೋಗೋದು.
ಸರ್. ಅವ್ರು ಬೋರ್ಡ್ಗಳಿಗೆಲ್ಲ ಹಾಕ್ಬೇಕು ಅಂತಾರೆ, ಯಾವುದು ಶಾಲೆಗಳು?
ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ನಿಮಗೆ ಈಗ ಗೊತ್ತಾಗುತ್ತೆ. ಕೆಲವು ಶಾಲೆಗಳು ಈ ವರ್ಷ ಬೋರ್ಡಿಗೆ ಹಾಕ್ಬಿಡ್ತೀವಿ, ಯಾರ್ಯಾರು ಶಾಲೆಗಳು ಅವರು ಕ್ವಾಲಿಫೈ ಆಗಿಲ್ಲ they will be taken out. ಅದು ತುಂಬ ರೂಲ್ಸ್ ಇದೆ ಅದನ್ನೆಲ್ಲ. ಯಾಕೆಂದರೆ ಅದು
ಅದೇ ನಿಯಮಾವಳಿಗಳ ಪ್ರಕಾರ ಇಲ್ಲ ಸರ್. ಆಟದ ಮೈದಾನ ಇಲ್ಲ, ಒಂದು ಮೂಲಭೂತ ಸೌಲಭ್ಯಗಳಿಲ್ಲ. ಫೀಸ್ ಕಟ್ಟಕ್ಕೆ ಮಾತ್ರ.
ಇಲ್ಲ, ಈ ಸತಿಗೆ ತುಂಬ ಆನ್ಲೈನ್ ಮಾಡಿ ಸ್ಟ್ರಿಕ್ಟಾಗಿ ಮಾಡಿದ್ದೀವಿ. ಮುಂಚೆಗಿಂತ ಸ್ವಲ್ಪ ಬೆಟರ್ ಅಂತ ಹೇಳಿ ಅನ್ಕೊಳ್ಳಿ. ಒಂದು ತೊಂದರೆನ ಎಲ್ಲದಕ್ಕೂ ಅನ್ವಯ ಮಾಡೋದು ಬೇಡ. ಸ್ಲೋಲಿ ಟ್ರಾನ್ಸಾಕ್ಷನ್ ಆಗ್ಬೇಕಾದ್ರೆ ನಾವು ಮಾಡ್ಬೇಕು. ನಾವು ಹೋದ ಸತಿ ಬಂದಾಗ ಶಾಲೆಗಳನ್ನ ಪರ್ಮಿಷನ್ ಕೊಟ್ಟಿಲ್ಲ, ಕ್ಲೋಸ್ ಮಾಡಿಬಿಡ್ತೀವಿ ಅಂದ್ಬಿಟ್ವಿ. ಅವರೆಲ್ಲ ಹೆದರ್ಕೊಂಡ್ಬಿಟ್ರು. ನಾವು ಯಾವುದು ಕ್ಲೋಸ್ ಮಾಡಲಿಲ್ಲ, ಮಾಡ್ತೀವಿ ಇನ್ಮೇನಾರು ಏನಾದ್ರು ನೀವು ಈ ಥರ. ಅದನ್ನ ನೀವು ನಂಬಲ್ಲ. 1900 ಶಾಲೆಗಳಿದ್ವು total. I think it has come down to only 300 or 400 now. Don't you think it's a good achievement without closing the schools? ಅವ್ರನ್ನೇ ಸರಿ ಮಾಡಿದ್ವಿ. ಕೆಲವರು ಅವರೇ ನಮ್ಮ ಕಂಟ್ರೋಲ್ ಆಗಲ್ಲ ಅಂದ್ಬಿಟ್ಟು ಅವರೇ ಹ್ಯಾಂಡ್ ಓವರ್ ಮಾಡಿದ್ದಾರೆ ಕೆಲವರು, ಯಾಕೆಂದ್ರೆ ಅವ್ರಿಗೆ ಆಗ್ತಾ ಇಲ್ಲ ಅವರಿಗೆ. ಬಟ್ ಹಂಗಂದ ತಕ್ಷಣ ಕ್ಲೋಸ್ ಮಾಡಿ ಅನ್ನೋದು ತಪ್ಪು, ನಾ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಅನಿವಾರ್ಯವಾಗಿ ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫ್ರೇಮ್ ಒಳಗೆ ಬರಲಿಲ್ಲ ಅಂದರೆ ಅದು ಮಾಡಬೇಕು. ಸಿಟಿಯಲ್ಲಿ ಇರೋರಿಗೆ ಕೆಲವು ರಿಲ್ಯಾಕ್ಸೇಷನ್ಸ್ ಇದೆ, ಸರ್ಕಾರಿ ಶಾಲೆಗಳಲ್ಲೇ ಇಲ್ಲ ಗ್ರೌಂಡು. ಆ relaxation is there, so you don't have to worry. They go to a different park, hire ಮಾಡ್ತಾರೆ ಪಾರ್ಕ್ನ. ಗೌರ್ಮೆಂಟ್ ಪಾರ್ಕ್ಸ್ ಇರುತ್ತೆ ಸಿಟೀಸಲ್ಲಿ. ವಿಲೇಜಲ್ಲೆಲ್ಲ ಸ್ವಲ್ಪ ನೋಡ್ಬೇಕಾಗತ್ತೆ, ಮಾಡೋಣ.
ಸರ್, ಈಗ ಅಡ್ಮಿಷನ್ ಟೈಮ್ ಆಗಿರೋದ್ರಿಂದ ಬೇಕಾಪಟ್ಟಿ ಡೊನೇಷನ್ ಅದೆಲ್ಲ ಕಲೆಕ್ಟ್ ಮಾಡ್ತಿದ್ದಾರೆ. ಆಸ್ ಎ ಮಿನಿಸ್ಟರ್ ಆಗಿ ನೀವು ಒಂದು ಖಡಕ್ ಸೂಚನೆ ಕೊಡ್ಬೋದಲ್ಲ?
ಸೂಚನೆ ಕೊಡ್ತೀವಿ. ಈ ಫೀಸು, ಡೊನೇಷನ್ನು ಇವೆಲ್ಲ ಇದಲ್ಲ, ಡೊನೇಷನ್ ಎಲ್ಲ ತಗೊಳಂಗಿಲ್ಲ ರೂಲ್ಸ್ ಪ್ರಕಾರ. ಸಿಕ್ಕಾಕೊಂಡ್ರೆ ಅವ್ರದ್ದು ಏನಿದೆ ಅವ್ರ ಮೇಲೆ RT ಅದೇನು ಸಾರಿ RT ಅಂತ ಏನು ಆ್ಯಕ್ಷನ್ ಇದೆ ಅದೇ. ನಾನು ಹೇಳಿದ್ನಲ್ಲ ಇಷ್ಟೇ, ಪ್ರೈವೇಟ್ ಅವರಿಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ನೀವು ಮಾಡ್ಕೊಂಡೋಗಿ ಮಕ್ಳಿಗೆ ಸಹಾಯ ಮಾಡಿ ಅಂತ ಇಷ್ಟು ಹೇಳ್ಬೋದು.
ಯಾರು ಫಾಲೋ ಮಾಡಲ್ಲ, ಯಾರು ಫಾಲೋ ಮಾಡ್ತಿಲ್ಲ.
ಅದು ನಾನು ಹೇಳಿದ್ನಲ್ಲ, ಯಾರು ಫಾಲೋ ಮಾಡ್ತಾ ಇಲ್ಲ ಅಂತ ನಿಮಗೆ ಪ್ರೂಫ್ ಏನಾದ್ರು ಇದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದ್ರೆ ಕಾನೂನುಬದ್ಧವಾಗಿ ನಾನು ತಗೋಬೋದು. ಫೀಸ್ನ ಇಷ್ಟೇ ತಗೊಳ್ಳಿ ಅಂತ ಹೇಳೋದಕ್ಕೆ ಕೆಲವು ಗೈಡ್ಲೈನ್ಸಸ್ ಇರ್ತವೆ, ಕೋರ್ಟ್ ಮ್ಯಾಟರ್ಸ್ ಇರ್ತವೆ, ಅದನ್ನು ನಾನು
ಡೊನೇಷನ್.
ಪ್ರೂಫ್ ಇದ್ರೆ ಕೊಡಿ, will take action.
fire extension ಇಲ್ಲ ಎಷ್ಟೊಂದು ಶಾಲೆಯಲ್ಲಿ, ಫೈರ್ ಎಕ್ಸ್ಟೆನ್ಷನ್ ಇಲ್ಲ.
ಹಾಂ, ಅಲ್ಲ, ನೀವು ಅದೇ ತಪ್ಪು. ನೀವು ಇವಾಗ ಚೆಕ್ ಮಾಡಿ. ಇವಾಗ ನಾನು ಅದಕ್ಕೆ ಹೇಳ್ತಾ ಇರೋದು, ಇವಾಗ ಚೆಕ್ ಮಾಡಿ ನೀವು. ಸುಮಾರಷ್ಟು ಶಾಲೆಗಳಲ್ಲಿ ಸಾಕಷ್ಟು ಕಂಟ್ರೋಲ್ ಮಾಡಿದೆ. 1900 ಶಾಲೆಯಿಂದ 300ಕ್ಕೆ ತಂದಿದ್ದೀನಿ ರೀ. ಫೈರ್ ಎಲ್ಲ ತಗೊಂಡಿದ್ದಾರೆ ಈಗ ಸುಮಾರಷ್ಟು ಜಾಗ. ಆಮೇಲೆ ಕೆಲವದಕ್ಕೆ ನಾವೇ ಕೊಟ್ಟಿದ್ದೀವಿ, ಯಾಕೆಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲೇ ಫೈರ್ ಎಕ್ಸ್ಟಿಂಗ್ವಿಷರ್ ಸಿಸ್ಟಮ್ ಇಲ್ಲ. ಸೊ ಅದಕ್ಕೆ ನಾವು ತಗೊಂಡು ಹೋಗ್ತೀವಿ ಅಂತ ನಾ ಹೇಳಿದ್ದಲ್ಲ, it will take some time. ನೀವು ಕೊಡಿ, ಅದನ್ನ ಹುಷಾರಾಗಿ ನೋಡಿಕೊಂಡು ಮಾಡೋಣ.
ಸರ್, ದುರ್ಗಿಗುಡಿ ಅಂತ ಸರ್ಕಾರಿ ಶಾಲೆ ಇದೆ, ಸಾಕಷ್ಟು ಜನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ದುರ್ಗಿಗುಡಿ ಸರ್ಕಾರಿ ಶಾಲೆಯಲ್ಲಿ ಬಹಳ ಸೀಟ್ ಸಿಗೋದೇ ಒಂದು ಕಷ್ಟವಾದ ಪರಿಸ್ಥಿತಿ ಇದೆ.
ಅದನ್ನ ಮುಂಚೆಯಿಂದ ಏನಿದೆ ಅದಕ್ಕೆ ಇಲ್ಲ.
ಅದಕ್ಕೆ ಪೂರಕವಾಗಿ ಏನಾದರೂ ಮಾಡ್ಬೋದಾ?
ಆಲ್ರೆಡಿ ಇಲಾಖೆಯಿಂದ ಒಂದು ಪ್ರಸ್ತಾವನೆ ಕಳಿಸಿದ್ದಾರೆ, you will come to know later. ಅದು ದುರ್ಗಿ ಭಾಳ 100 ವರ್ಷ ಆಯ್ತಿರ್ಬೇಕು ಅದು. ಹೌದು, 100 ವರ್ಷ ಆಗಿದೆ. ನಾವೇ ಇಲ್ಲಿ ಹುಟ್ಟಿದ್ವಿ, ನೋಡ್ಕೊಂಡೇ ಬಂದಿರೋದು ನಾವು ದುರ್ಗಿ ಗುಡಿ. ಹಾಂ, ಗೊತ್ತು.
ಇಂಗ್ಲೀಷ್ ಮೀಡಿಯಂ ಶಾಲೆ, ಇಂಗ್ಲೀಷ್ ಮೀಡಿಯಂ
ಇಲ್ಲ ಇಲ್ಲ, ಮಾಡೋಣ ಅದ.
ಸ್ಟೇಟಲ್ಲಿ ಫಸ್ಟ್.
ಇಲ್ಲ, ಅದು ಇಂಪ್ರೂವ್ಮೆಂಟ್ ನನ್ನ ಜಿಲ್ಲೆ, ನಾ ಮಾಡೇ ಮಾಡ್ತೀನಿ, don't worry.
ಸ್ಟೇಟಲ್ಲಿ ಫಸ್ಟ್ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.